ಇನ್ನು ಪ್ರಜ್ವಲ್ ದೇವರಾಜ್ ಬಗ್ಗೆ ಬಂದಂಥ ಇದೊಂದು ಅತಿ ಕೆಟ್ಟ ಸುದ್ದಿ ಎಂದು ಕೂಡ ಹೇಳ್ಬೋದು. ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ವ, ಇನ್ನು ನೆನಪು ಮಾತ್ರನ. ಅದಕ್ಕೂ ನಾವು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದು ಪ್ರಜ್ವಲ್ ದೇವರಾಜ್ ಅವರು ಇತ್ತೀಚೆಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಿಕ್ಸರ್ ಸಿನಿಮಾದ ಮೂಲಕ ಕೆಲವು ಹದಿನೆಂಟನೇ ವಯಸ್ಸಿನ ನಾಯಕನಾಗಿ ಬಂದಂಥ ಅದ್ಭುತವಾದಂಥ ಕಲಾವಿದ ಅಂತ ಕೂಡ ಹೇಳ್ಬೋದು. ಸುಮಾರು ನಲವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಈಗಾಗಲೇ ನಟಿಸಿದಂಥ ಪ್ರಜ್ವಲ್ ದೇವರಾಜ್ ಇತ್ತೀಚೆಗೆ ಒಂದು ಸಿನಿಮಾನು ಕೂಡ ಮಾಡಿದ್ದರು. ಶ್ರುತಿಯವರ ಜೊತೆ ಮಾಡಿದಂಥ ಈ ಸಿನಿಮಾದಲ್ಲಿ ಅವರು ಫೋಟೋಗೆ ಹೂವಿನಾರನ್ನು ಕೂಡ ಹಾಕಿರ್ತಾರೆ. ಇನ್ನು ತನ್ನ ತಮ್ಮ ಬದುಕಿಲ್ಲ ಅಂತೇಳಿ ಶ್ರುತಿಯವರು ಮಾಡಿರ್ತಾರೆ. ಇದೊಂದು ಸಿನಿಮಾ ಸೀಕ್ವೆನ್ಸ್ ಆಗಿತ್ತು. ಈ ಸಿನಿಮಾದ ಫೋಟೋವನ್ನು ಹಿಡಿದುಕೊಂಡು ಕೆಲವು ಕಿಡಿಗೇಡಿ ಇನ್ಸ್ಟಾಗ್ರಾಮ್ನಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ಲ, ಹೃದಯಘಾತದಿಂದ ಕೊನೆ ಸೆಳೆದಿದ್ದಾರೆ ಅಂತೆಲ್ಲ ಸಾಕಷ್ಟು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದರು. ಸದ್ಯ ಇನ್ನು ಈ ವಿಚಾರ ಅವ್ರ ಕುಟುಂಬದವರು ಕೂಡ ತಿಳಿದಾಗ ಅವರು ಕೂಡ ತುಂಬ ನೋವನ್ನು ಅನುಭವಿಸಿದ್ದಾರೆ. ಹಾಗೆ ತುಂಬಾ ನೋವು ಕೂಡ ತೋಡಿಕೊಂಡಿದ್ದಾರೆ. ದಯವಿಟ್ಟು ಒಂದು ಕುಟುಂಬದ ಜೊತೆ ಈ ಥರ ಆಟ ಆಡಬೇಡಿ ಅಂತಲೂ ಕೂಡ ಕೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪ್ರಜ್ವಲ್ ದೇವರಾಜ್ ಅವರು ಈಗ ಒಂದು ಸಿನಿಮಾನು ಕೂಡ ಮಾಡ್ತಿದ್ದಾರೆ. ಆ ಸಿನಿಮಾದ ಬ್ಯುಸಿಯಲ್ಲೂ ಕೂಡ ಈಗಾಗಲೇ ಪ್ರಜ್ವಲ್ ಅವರು ಇದ್ದಾರೆ. ಇದೇ ಸಂದರ್ಭದಲ್ಲಿ ಈ ಥರ ಸುದ್ದಿ ಹರಿದಾಡಿಸಿರೋದು ಪ್ರಜ್ವಲ್ಗೂ ಕೂಡ ತುಂಬಾ ನೋವಿನ ನೋವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಪ್ರಜ್ವಲ್ ದೇವರಾಜ್ ಅವರು ಆರೋಗ್ಯ ಬಗ್ಗೆ ಕ್ಷೇಮವಾಗಿ ಇದ್ದಾರೆ. ಆದರೆ ಕೆಲವೊಂದು ಕಿಡಿಗೇಡಿಗಳು ಮಾಡಿದಂಥ ಕೃತ್ಯದಿಂದ ಪ್ರಜ್ವಲ್ ದೇವರಾಜ್ ಇನ್ನಿಲ್ಲ ಎಂಬ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅಂತ ಕೂಡ ಹೇಳ್ಬೋದು. ಹಾಗೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.